ಗ್ರಾಮ ಪಂಚಾಯತಿಯ ರೇವೂರ್ ಬಿ ಗ್ರಾಮ ಪಂಚಾಯತಿಯ ಸದಸ್ಯ ಲತೀಫ್ ಪಟೇಲ್ ಸಿದ್ನೂರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಿನ ಉಪಾಧ್ಯಕ್ಷನಾಗಿ ಇಲ್ಲಿ ಆರೋಗ್ಯ ರೇವೂರ ಹೆಲ್ತ್ ಸರ್ಕಾರ ದವಾಖಾನಿಗೆ ಬಂದೀನಿ. ಎರಡು ಪೂರ ಯಾಕಂದ್ರೆ ಸಿಸ್ಟರ್ಗಳು ಇಲ್ಲ ಸರ್ ಇಲ್ಲಿ. ಏನು ರೀ ಕೆಲಸ ಮಾಡಪ್ಪ ಸಿಸ್ಟರ್ಗಳು, ಡಾಕ್ಟ್ರುಗಳು ಎಲ್ಲ ಶಾಣ್ಯಾರ, ಸಿಸ್ಟರ್ಗಳು ಇಲ್ಲ, ಕೊರತೆ ಅದ. ಮಾನ್ಯ TH ಅವ್ರಿಗೆ ಗಮನಕ್ಕೂ ತಂದೀನಿ ಮತ್ತು DH ಅವರು ಗಮನಕ್ಕೂ ತಂದೀನಿ ಸರ್. ತಂದೀನಿ. ಒಂದು ವಾರನಾಗ ಹಾಕ್ತೇವೆ, 15 ದಿನದಾಗ ಹಾಕ್ತೇವೆ, ಸಿಬ್ಬಂದಿಗಳು ಕೊರತೆ ಅದ, ಅದು ಅದ ಇದು ಅಂತ ಹೇಳಿದ್ರು. ಕೋಗನೂರು, ಗೌಡ್ಗಾಂವ್, ಬಾಸ್ಕಿ, ಮದ್ರಕ್ಕೆ, ಅಂಕಲ್ಗಾ, ಬೊಗನಳ್ಳಿ, ಹತ್ನೂರ, ಮತ್ತಪ್ಪ ಅಂದ್ರೆ ಇವು ಏನು ಸಿದ್ದನೂರ, ಎಲ್ಲ ಗಣಪುರ ಟೇಷನ್, ಗುಡೂರ, ನೀಲೂರ, ಮತ್ತಪ್ಪ ಅಂದ್ರೆ ಎಲ್ಲ ಹಳ್ಳಿಗಳು ಸುತ್ತಮುತ್ತ ಹಳ್ಳಿಗಳಿಗೆ ರೇವೂರ್ದ ದವಾಖಾನಿಗೆ ಬರ್ತಾರೆ ಸರ್. ದವಾಖಾನಿಗೆ ಬರ್ತಾರೆ. ಇಲ್ಲಿ ಬರೀ ಸಿಬ್ಬಂದಿ ಸಿಸ್ಟರ್ಗಳು ಕೊರತೆ ಅದ. ಮಾನ್ಯ TH ಅವ್ರಿಗೆ ಗಮನಕ್ಕೆ ತಂದೀನಿ, DH ಅವ್ರ ಗಮನಕ್ಕೆ ತಂದೀನಿ. ತಂದಾಗ ಅವ್ರು ಏನು ಹೇಳ್ತಾರೆ ಸರ್, ಬರೀ 15 ದಿನ 8 ದಿನ ಅಂದ್ರೆ ಅದು ನಡೆಯಲ್ಲ ಸರ್, ಕೆಲಸ ನಡೆಯಲ್ಲ. ದಯಮಾಡಿ ಹೇಳ್ತೀನಿ, ನಡೆಯಲ್ಲ. ಇಲ್ಲಾಂದ್ರೆ ನಾ ಉಗ್ರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಉಗ್ರವಾಗಿ TH ಅವರು ಅಫಜಲ್ಪುರ್ನಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೇವೆ. ಯಾಕಂದ್ರೆ ದವಾಖಾನೆ ಇಲ್ಲಿ ಫೆಸಿಲಿಟಿ ಅದ. ಇಡೀ ಗುಲ್ಬರ್ಗ ಜಿಲ್ಲೆದಾಗ ಯಾವೂ ಇಲ್ಲಿ ಸರ್ಕಾರ ದವಾಖಾನೆ ನಂಗೆ ಇಡೀ ಜಿಲ್ಲೆದಲ್ಲಿ ಯಾವ ದವಾಖಾನೆ ನಮ್ಮ ರೇವೂರು ದವಾಖಾನೆ ನಂಗೆ ಯಾವೂ ಇಲ್ಲ. ನಮ್ಮ ಮನಸ್ಸು ಪೂರ್ವವಾಗಿ ಹೇಳ್ತೀನಿ. ಇಲ್ಲಿ ಇನ್ಸ್ಪೆಕ್ಷನ್ ಮಾಡತ್ತೀನಿ, ಸಿಬ್ಬಂದಿಗಳು ಕೊರತೆ ಅದ, ಇಬ್ಬರು ಸಿಸ್ಟರ್ಗಳು ಕೊರತೆ ಅದ, ಪೇಷಂಟ್ಗಳು ದುನಿಯಾದೇ ಬರ್ತಾವೆ ಸರ. ಅವ್ರು ಡಾಕ್ಟ್ರುಗಳು ಮತ್ತು ಅದ್ರಾಗ ಉಡ್ಚನ್ ಹಾಕ್ಯಾರ, ಸಿಬ್ಬಂದಿಗಳು ಕೊರತೆ ಇದ್ದಾಗ ಅಲ್ಲಿಂದ 1000 ಹಾಕ್ಯಾರ. ಅವ್ರಿಗೆ ಪ್ರಶಾಂತ್ ಕಟ್ಟಿಮನಿ ಸರ್ ಅಂತ ಹೇಳ್ಯಾರ, ಹುಷಾರು, ಭಾಳ ಹುಷಾರರ. ಇಡೀ ಜಿಲ್ಲಾದಾಗೆ ಅವರಂಥ ಹುಷಾರು ಯಾರೂ ಇಲ್ಲ. ಕಟ್ಟಿಮನಿ ಸರ್ ನಂಗೆ ಒಳ್ಳೆಯ ಒಬ್ಬ, ಅವ್ರ ಬಳಿ ಸಮೂಹಕ್ಕೆ ಇದು ಅದ. ಯಾವುದೇ ಪೇಷಂಟ್ಗಳು ಬಂದ್ರೆ ಅವ್ರಿಗೆ ಯಾವ ನಮೂನೆ ಮಾತಾಡ್ಬೇಕು, ಯಾವ ನಮೂನೆ ಇಲ್ಲ, ಇಂಥ ಡಾಕ್ಟ್ರನ್ನ ಎಲ್ಲಿ ಭೀ ನೋಡಿಲ್ಲ, ಇಡೀ ಜಿಲ್ಲಾದಾಗೆ ನೋಡಿಲ್ಲ. ಒಳ್ಳೆಯ ಒಬ್ಬ ಡಾಕ್ಟರ್ ಸಿಕ್ಕಾರ ನಮ್ಮ ಹಣೆ ಬರಕ ಏನ್ರಿ. ಅದಕ್ಕೆ ದಯಮಾಡಿ ಮೀಡಿಯಾ ಮುಖಾಂತರ ನಾನು ಅವ್ರ ಕಳ್ಕಳಿ ವಿನಂತಿ ಮಾಡ್ಕೋತೀನಿ. TH ಅವ್ರ ಗಮನಕ್ಕೆ ತಂದಾಗ ಭೀ ಹೇಳಿರು, DH ಅವ್ರ ಗಮನಕ್ಕೆ ತಂದಾಗ ಭೀ ಹೇಳಿರು. ನಾ 15 ದಿನದಾಗ ಅತಿ ಶೀಘ್ರದಲ್ಲೇ ನಾವು ಹಾಕ್ತೇವೆ ರೇವೂರ್ಗೆ ಅಂತೇಳಿ, ಸಿಸ್ಟರ್ಗಳಿಗೆ ಹಾಕ್ತೇವೆ, ಕಮ್ಮ ನಮ್ಮ ಗಮನಕ್ಕೆ ಬಂದದ ರೀ ಅಂತೇಳಿ ಹೇಳಿರು. ನಾವು ಅವ್ರಿಗೆ TH ಅವರಿಗೆ DH ಅವರಿಗೆ ಮನವಿ ಮಾಡ್ಕೋತೀನಿ, ಅತಿ ಶೀಘ್ರದಲ್ಲಿ 15 ದಿನ ವಾರ ತನ್ನಬಾರ್ದು ತಮ್ಮ, ನಾನು ಅವ್ರ ಬಳಿ ಕಳ್ಕಳಿ ಮಾಡ್ಕೋತೀನಿ. ಒಂದು ವಾರನಲ್ಲೇ ಆದ್ರೆ ಭೀ ಅವ್ರಿಗೆ ಎರಡು ಪೋಸ್ಟಿಂಗ್ ಕೊಡ್ಬೇಕಂತೇಳಿ ಮಾನ್ಯ ನಮ್ಮ TH ಅವರಿಗೆ ಮತ್ತು DH ಅವರಿಗೆ ಮನವಿ ಮಾಡ್ಕೋತೀನಿ ಅಂಥೇಳಿ. ನನ್ನ ಹೆಸರು ಲತೀಫ್ ಪಟೇಲ್, ಗ್ರಾಮ ಪಂಚಾಯತಿ ಸದಸ್ಯ ಸಿದನೂರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಅಫಜಲ್ಪುರ. ಅದಕ್ಕೆ ದಯಮಾಡಿ ಇದು ಹೋರಾಟ ಮಾಡ್ಲಾರ್ದಂಗೆ ತಾವು ದಯಮಾಡಿ ನನಗೆ ಇದು ಮಾತು ಎತ್ತು ಕೊಟ್ರಪ್ಪ ಅಂದ್ರೆ TH ಅವರಿಗೆ ಮನವಿ ಸಲ್ಲಿಸ್ತೀನಿ, DH ಅವರಿಗೆ ಮನವಿ ಸಲ್ಲಿಸ್ತೀನಿ. ಈ ಯಾಕಪ್ಪ ಅಂದ್ರೆ ಇಲ್ಲಿ ರೇವೂರು ದವಾಖಾನೆ ಅಂದ್ರೆ ಅತಿ ಇದು ಅದ, ಭಾಳ ಇದು ಹಿಂದುಳಿದ ಒಂದು ವರ್ಗದ ದವಾಖಾನೆ ಇದ್ದಪ್ಪನೆ. ಅದಕ್ಕೆ ತಮ್ಮ ಶೀಘ್ರದಲ್ಲಿ ನನಗೆ ಎರಡು ಪೋಸ್ಟಿಂಗ್ ಕೊಡ್ಬೇಕಂತೇಳಿ ಅವ್ರಿಗೆ ಮನವಿ ಮಾಡ್ಕೋತೀನಿ. ಅದಕ್ಕೆ ದಯಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.